Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಫುಲ್ ಖುಷಿ ಖುಷಿಯಿಂದ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನಾನು ಬೆಳಗ್ಗೆನೇ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿ, ಸ್ವಲ್ಪ ಬಟ್ಟೆ ಇತ್ತು ಎಲ್ಲನೂ ಹೊರಗಡೆ ಒಣಗಾಕ್ಸಿ, ನಮ್ಮ ಮಾವನ ಕೈಲಿ ಫುಲ್ ಕಂಪ್ಲೀಟಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಆಗಿದ್ದೀನಿ ಸ್ನಾನ ಮಾಡಿಕೊಂಡು. ಆ್ಯಂಡ್ ಪ್ರಮೋದ್ ಅವರು ಸ್ನಾನ ಮಾಡಿ ಪೂಜೆ ಮಾಡಿದ್ದಾರೆ ಇವತ್ತು. ಇವತ್ತು ಏನು ಹೇಳ್ತಾರೆ ಏನು ಅನ್ನೋದು ಕ್ಯೂರಿಯಾಸಿಟಿ ಇದೆ ಅಲ್ಲ, ಸೊ ಅದಕ್ಕೋಸ್ಕರ ಇವತ್ತು ಏನಂದರೆ ಅದೇ ಅನಸ್ತೇಷಿಯಾ ಕನ್ಸಲ್ಟೇಷನ್ನು. Because ನಾನು ಫಿಟ್ ಇದ್ದೀನ ಅನಸ್ತೇಷಿಯಾ ತಡೆಯಷ್ಟು, ಆಮೇಲೆ ಡೆಲಿವರಿಗೆ ಫಿಟ್ ಇದ್ದೀನ ನಾನು ಸಿ ಸೆಕ್ಷನ್ಗೆ ಅಂದ್ಬಿಟ್ಟು. ಸೊ ಅದೆಲ್ಲ ಒಂದಷ್ಟು ಚೆಕಪ್ಗಳಿರುತ್ತೆ. ಅದು ಬೇರೆ ಡಾಕ್ಟರ್ ಮಾಡೋದು, ನಮ್ಮ ಡಾಕ್ಟರ್ ಏನು ಮಾಡಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಅವ್ರೇನು ರಿಪೋರ್ಟ್ನ ಕೊಡ್ತಾರೆ ಅದನ್ನು ತೊಗೊಂಬಂದು ನಮ್ಮ ಡಾಕ್ಟರ್ ಹತ್ರ ನಾವು ತೋರಿಸಿ ಫೈನಲ್ ಮಾಡಿಕೊಂಡು, ಆಮೇಲೆ ನಾವು ಇಂಥ ದಿನ ಬಂದು ಅಡ್ಮಿಂಟ್ ಆಗ್ತೀವಿ ಅಂತ ನಾವು ರಿಸೆಪ್ಷನ್ ಹತ್ರ ಹೇಳಿ, ಅಂಥ ದಿನ ರೂಮ್ ಖಾಲಿ ಇರಬೇಕು, ಇಷ್ಟು ಗಂಟೆ ಬಂದು ನಾವು ಅಡ್ಮಿಂಟ್ ಆಗ್ತೀವಿ ಅಂದ್ಬಿಟ್ಟು ಹೇಳ್ತೀವಿ. ಸೊ ನಾವು ಯಾವತ್ತು ಅಡ್ಮಿಂಟ್ ಆಗ್ತೀವಿ, ಸೊ ಅದು ಬೆಳಗ್ಗೆ ಮಾರ್ನಿಂಗ್ ಹೋಗಿ ಅಡ್ಮಿಂಟ್ ಆದರೆ ಸಾಕು. ಹಿಂದಿನ ದಿನ ಹೋಗಿ ಅಡ್ಮಿಂಟ್ ಆಗೋ ಅವಶ್ಯಕತೆ ಏನೂ ಇರಲ್ಲ. ಅವತ್ತಿನ ದಿನ ಮಾರ್ನಿಂಗ್ ಹೋಗಿ ಅಡ್ಮಿಂಟ್ ಆಗಬೇಕಾಗಿರುತ್ತೆ. ಸೊ ಅಂಥ ದಿನ ಖಾಲಿ ಇರಬೇಕು ಅಂದ್ಬಿಟ್ಟೆಲ್ಲ ಇವತ್ತು ಫುಲ್ ಅದ್ರ ಬಗ್ಗೆನೇ ಡಿಸ್ಕಷನ್ ಮಾಡಿಕೊಂಡು ಬರಬೇಕು. ಅದಕ್ಕೆ ಇವತ್ತು ಇವಾಗ ಜಸ್ಟ್ ಅಪ್ಪುನ ವ್ಯಾನ್ ಹತ್ಸಿ ನಾನು ಬಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇನ್ನೇನಿಲ್ಲ, ದೇವರಿಗೆ ಕೈ ಮುಗಿದು ಹೊರಡೋದಷ್ಟೇ. ನಂದು ಟಿಫನ್ ಆಯಿತು. ಪ್ರಮೋದ್ ಅವರು ಪೂಜೆ ಮಾಡಿದ್ಮೇಲೆ ಟಿಫನ್ ಮಾಡೋಣ ಅಂದ್ಬಿಟ್ಟು ಅವ್ರು ಇನ್ನೂ ಮಾಡಿಲ್ಲ. ಚಿನಿ, ಕಾಲ್ ಬರ್ತಾ ಇದೆ ಯಾವುದು?
ನಂಗ.
ನಾವೇನು ಅಪಾಯಿಂಟ್ಮೆಂಟ್ ತೊಗೊಂಡಿಲ್ಲ ಅಲ್ವಾ? ಇದಕ್ಕೇನು ಅಪಾಯಿಂಟ್ಮೆಂಟ್ ಬೇಡ ಅಂತ ಹೇಳಿದರು ದಿವ್ಯ ಸಿಸ್ಟರು. ಸೊ ಅದಕ್ಕೆ ಏನು ನಾವು ತೊಗೊಳಕ್ಕೆ ಹೋಗಲಿಲ್ಲ, because consultation ಅಷ್ಟೇ ಅಲ್ವಾ ಇರೋದು, ಅದಕ್ಕೋಸ್ಕರ. ನೋಡೋಣ, let's see ಏನಾಗುತ್ತೆ ಇವತ್ತು ಅಂತ. ಎಲ್ಲ ಇವತ್ತು ಡೀಲ್ ಆಗಿ ಬರ್ತೀವಿ. ಫುಲ್ ಖುಷಿಯಿಂದ ಹೋಗ್ತಾ ಇದ್ದೀನಿ, ಯಾವುದೇ ರೀತಿ ಭಯ ಇಲ್ಲ, ಫುಲ್ ಖುಷಿ ಖುಷಿಯಿಂದ ಹೋಗ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಫುಲ್ ರೆಡಿಯಾಗಿದ್ದೀನಿ. ಇದಕ್ಕೆ ಒಂದು ಕ್ಲಿಪ್ ಹಾಕ್ಕೊಂಡು ಹೊರಡ್ತೀನಿ ಅಷ್ಟೇ. ನೋಡೋಣ. ಬೇಡ್ಕಂಡೆ ದೇವ್ರ ಹತ್ರ. ಏನು ಬೇಡ್ಕಂಡೆ?
ಹ್ಞೂ.
ಏನು ಬೇಡ್ಕಂಡೆ?
ನಾವು ಅಂದ್ಕೊಂಡಂಗೆ ಆಗಲಿ.
ಏನು ಅನ್ಕೊಂಡಿದೀಯ?
ಬೇಗ ಆಗಲಿ ಅಂತ.
ಬೇಕಾಗಲಿ ಅಂತ ಯಾಕೆ ರೀ? ನಂಗೆ ನಿಂಗೆ ಅರ್ಜೆಂಟು?
ನಿಂದು ಅರ್ಜೆಂಟ್ ಇಲ್ಲ, ನೀನು ಪೇನ್ ತಡೆಯೋಕ್ಕಾಯ್ತಿಲ್ವಲ್ಲ ಅದಕ್ಕೆ.
ಇವತ್ತು ಹೇಳ ನಾನು ಪೇಯ್ನ್ ಜಾಸ್ತಿ ಆಗ್ತಿದೆ ಅಂತ.
ಹೇಳು.
ನೀವು ವಿಡಿಯೋ ಮಾಡು, ನನ್ನ ದೇವ್ರ ಕೈ ಮುಗಿತೆ.
ಹ್ಞೂ.
ನೋಡೋಣ.
ಹ್ಞೂ.
ಎನಿವೇಸ್, ನೋಡೋಣ ಏನು ಹೇಳ್ತಾರೆ ನೋಡೋಣ. ನನಗೇನು ಪ್ರಮೋದ್ ಅವ್ರಿಗೆ ಅರ್ಜೆಂಟ್ ಆಗಿಬಿಟ್ಟಿದೆ, ಹಿಂಗೆ ಆಡಿಸ್ಬೇಕಂತೆ ಅವರು. ನೋಡಿ ನೋಡೋಣ. ಎಸ್ ಗೈಸ್, ಹೊರಟ್ವಿ. ನಮ್ಮ ಕಾರಂದು ಫುಲ್ ಧೂಳಾಗಿದೆ. ಪ್ರಮೋದ್ ಅವ್ರಿಗೆ ಹೇಳಿದ್ದೀನಿ ನಾನು, ನಾವು ಹೋಗಿ ಅಡ್ಮಿಂಟ್ ಆಗ್ತೀವಲ್ಲ ಆವತ್ತು ತೊಳ್ಸಿ, ಮತ್ತು ಇನ್ನೊಂದು ಯಾವಾಗ ಡಿಸ್ಚಾರ್ಜ್ ಆಗ್ತೀವಲ್ಲ ಆವಾಗ ತೊಳಸಿ ಅಂತ ಹೇಳಿದ್ದೀನಿ. ಸುಮ್ಮನೆ ಕಾರ್ನ ತೊಳಿತಾ ಇರಬಾರ್ದು, ಜಾಸ್ತಿ ತೊಳೆದಷ್ಟು ಆಮೇಲೆ ಮತ್ತೆ ನನಗೆ ಟ್ಯಾಕ್ಸು ಪಾಲಿಷ್ ಮಾಡಿಸ್ಬೇಕಾಗುತ್ತೆ. ಯಾರು ಮತ್ತೆ ಮತ್ತೆ ಪಾಲಿಷ್ ಮಾಡಿಸ್ತಾರೆ? ಹಾಗೆ ಜಾಸ್ತಿ ತೊಳಸ್ತಾ ಇಲ್ಲ ಇವಾಗ ಕಾರ್ನ. ನಮ್ಮ ಮಾವ ಏನು ಎರಡೆರಡು ದಿನಕ್ಕೂ ಇವರಪ್ಪ ಉಜ್ಜಿ ಉಜ್ಜಿ ಇಡ್ತಾಯಿದ್ರು ಗೈಸ್. ಅದು ಲಾಸ್ಟ್ ಟೈಮ್ ಒಂದು ಸ್ವಲ್ಪ ತುಕ್ಕಿಡ್ದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಇವಾಗ ಹೇಳಿದ್ದೀನಿ ತೊಳಿಬೇಡಿ, ಅದು ನಾನು ಪಾಲಿಷ್ ಮಾಡಿಸಿದ್ದೀನಿ ಅಂತ. 2,500 ಕೊಟ್ಟೇನೋ ಪಾಲಿಷ್ ಮಾಡಿಸಿರೋದು ನಾನು. ಅದಕ್ಕೆ ಜಾಸ್ತಿ ತೊಳಸ್ತಾ ಇಲ್ಲ ಇವಾಗ. ಎಲ್ಲಾರು ಹೋಗಬೇಕು ಅಂದರೆ ತೊಳೆಯೋದು, ಎಲ್ಲೂ ಹೋಗಲ್ಲ, ನಾನಿದ್ದರೆ ಮಾತ್ರನೇ ಕಾರ್ನ ತೆಗಿತಾರೆ, ನಾನಿಲ್ಲ ಅಂದರೆ ಕಾರ್ ತೆಗಿಯೋದೇ ಇಲ್ಲ. ನಿನ್ನೆ ಅಪ್ಪುನು ಇವರು ಹೋಗಿದ್ರಲ್ಲ, ಅವಾಗಲೂ ಅಷ್ಟೇ, ನಾರ್ಮಲ್ ಬೈಕಲ್ಲಿ ಹೋಗಿ ಬೈಕಲ್ಲಿ ಬಂದರು. ಎಕ್ಸೈಟೆಡ್,
ಹ್ಞೂ.
ಖುಷಿಯಾ?
ನೋಡೋಣ ಏನು ಹೇಳ್ತಾನೆ.
ಎಸ್, ನಾವು ಹಾಸ್ಪಿಟಲ್ಗೆ ರೀಚ್ ಆದ್ವಿ. ನಾನು ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ, ನಾವು ಯಾವಾಗಲೂ ಇದೇ ಜಾಗದಲ್ಲಿ ವೀಡಿಯೋ ಮಾಡ್ತೀವಲ್ಲ ಚಿನ್ನಿ ಅಂತ ಹೇಳಿ. ಇನ್ನೂ ಜಾಸ್ತಿ ಏನು ಜನ ಇರಲಿಲ್ಲ, because 11:30 ಮೇಲೆ ಫುಲ್ಲು ಕ್ರೌಡಾಗಿ ಹೋಗ್ತಾರೆ ಹಾಸ್ಪಿಟಲ್ ಒಳಗಡೆ, ಯಾಕಂದರೆ ಆವಾಗಲೇ ಡಾಕ್ಟರ್ ಬರೋದಲ್ವ. ಅದಕ್ಕೆ ಇವಾಗ ಅನಸ್ತೇಷಿಯಾ ಕನ್ಸಲ್ಟೇಷನ್ಗೆ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅವ್ರು ಬಂದು ಹೊರಗಡೆ ಭೂಮಿಕಾ ಭೂಮಿಕಾ ಅಂತ ಕೂಗ್ತಾಯಿದ್ರು. ಆವಾಗ ಹೋದರು, ನನ್ನ ಒಳಗಡೆ ಕರ್ಕೊಂಡ್ರು. ಪ್ರಮೋದ್ ಅವ್ರಿಗೆ ಒಳಗಡೆ ಇರಿ ಅಂದರು. ಆ್ಯಂಡ್ ನಾವು ಡಾಕ್ಟ್ರ್ ಹತ್ರ ಬಂದ್ವಿ. ನನಗೆ ಸ್ವಲ್ಪ ಚೆಕಪ್ ಮಾಡ್ತೀನಿ ಅಂದರು. ಹೊಟ್ಟೆ ಕಲ್ಲಾಗ್ತಿದೆಯಲ್ಲ, ಅದಕ್ಕೆ ಒಂದು ಸ್ವಲ್ಪ ಚೆಕಪ್ ಎಲ್ಲ ಮಾಡಿದ್ರು. ಆ್ಯಂಡ್ ಇದು ಬಂದು ನನ್ನ ಲಾಸ್ಟ್ ಕನ್ಸಲ್ಟೇಷನ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಹಾಸ್ಪಿಟಲ್ಗೆ ಹೋದರೆ ನಾನು ಡೆಲಿವರಿ ಅಡ್ಮಿಷನ್ಗೆ ಹೋಗ್ತೀನಿ. ಸೊ ತುಂಬ ಖುಷಿ ಆಯಿತು ಇವತ್ತು, ಎಲ್ಲ ಬೇಗ ಬೇಗನೆ ಆಯಿತು. ಆ್ಯಂಡ್ ಎಲ್ಲ ಓಕೆ, ಅಡ್ಮಿಷನ್ಗೆಲ್ಲ ಡೇಟೆಲ್ಲ ಫಿಕ್ಸ್ ಆಗಿ ಇಷ್ಟು ಗಂಟೆಗೆ ಬಂದು ಅಡ್ಮಿಷನ್ ಆಗಬೇಕು ಅಂತ ಡಾಕ್ಟರ್ ಎಲ್ಲನೂ ಬರ್ಕೊಡ್ತಾಯಿದ್ರು. ಖುಷಿ ಇದೆ, ಇನ್ನು ಪಾಪು ಜೊತೆನೇ ಹೋಗ್ತೀನಲ್ಲ ಹಾಸ್ಪಿಟಲ್ಗೆ ಅಂತ. ಅದಕ್ಕೆ ಎಲ್ಲನೂ ನೋಡಿಕೊಂಡು ಅವರು ಡೇಟೆಲ್ಲ ಬರೆದು ಫೈಲಲ್ಲಿ ಕಳಿಸಿದ್ರು ನಮಗೆ. ಪ್ರಮೋದ್ ಅವ್ರಿಗೆ ನೀವೇನಾದರೂ ಕೇಳೋದಿದ್ರೆ ಕೇಳಿಬಿಡಿ ಅಂದ್ಕೊಂಡು ಹೇಳ್ತಾ ಇದ್ದೆ ನಾನು. ಸೊ ಹಂಗೂ ಡಾಕ್ಟರ್ಗೆ ಫುಲ್ಲು ಇದು, ನಾನು ತಡಿತೀನಾ ಇಲ್ವಾ ಅಂತ ಹೇಳಿ. ಸೊ ನನಗೆ ಒಂದು ಇವಾಗ 35 ವೀಕ್ಸ್ ಮೇಲೆ 5 ಡೇಸ್ ಆಗಿದೆ. I think ಅಂದರೆ ನಿಯರ್ ಟು 36 ವೀಕ್ಸ್ ಆಗಿದೆ ನನಗೆ. ಡೆಲಿವರಿ ಆದ್ರೂ ನಾನು 36 ವೀಕ್ಸ್ಗೆ ನನಗೆ ಡೆಲಿವರಿ ಆಗ್ತಿರೋದು. Because ನಾನು ಆ ಶಕ್ತಿ ಕೊಟ್ಟಿಲ್ಲ ದೇವರು, ತಡೆಯೋಷ್ಟು ಶಕ್ತಿನ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಂದು ಬೇಗ ಡೆಲಿವರಿ ಆಗ್ತಿರೋದು. ಇನ್ನೂ ತಡೀತೀನಿ ಅಂತ ಹೋದರೆ ಇನ್ನು ಪೇಯ್ನೆಲ್ಲ ನಾನು ಅಷ್ಟೊಂದು ಡೈಜೆಷನ್ ಮಾಡ್ಕೋತೀನ ಅನ್ನೋದೇ ನಮ್ಮ ಮನೆ ಎಲ್ಲರಿಗೂ ಕ್ವೆಶನ್ ಮಾರ್ಕು. ಅದಕ್ಕೆ ಬೇಡ ಅಂದ್ಬಿಟ್ಟೆ ನಾವು ಬೇಗನೆ ಮಾಡಿಸ್ಕೋತಾ ಇದ್ದೀವಿ. ಡಾಕ್ಟರ್ ಕೂಡ ಓಕೆ ಮಾಡಿಬಿಡೋಣ, ಇವರು ತಡೆಯಲ್ಲ ಅಂದರು. ಪ್ರಮೋದವ್ರು ಹಂಗೂ ನಾರ್ಮಲ್ ಡೆಲಿವರಿ ಟ್ರೈ ಮಾಡ್ತೀರಾ ಅಂದರು. ಇಲ್ಲ ಇಲ್ಲ, ಇವ್ರ ಪೇಯ್ನ್ ಅಷ್ಟೊಂದೆಲ್ಲ ತಡೆಯೋಷ್ಟು ಶಕ್ತಿ ಇಲ್ಲ, ಏನಿದ್ರು ಸಿ ಸೆಕ್ಷನ್ನೇ ಆಗೋದು, ಆ್ಯಂಡ್ ವಾಟರ್ ಲೆವೆಲ್ ಕೂಡ ಜಾಸ್ತಿ ಇದೆಯಲ್ಲ, ಸೊ ಬೇಬಿ ಪೊಸಿಷನ್ ಕೊಡಲ್ಲ ಅಂತ ಹೇಳಿದ್ರು. ಸರಿ ಆಯ್ತು, ಓಕೆ ಫೈನ್, ನಮಗೇನು ಆರೋಗ್ಯವಾಗಿ ಮಗು ಬರಬೇಕು ಅಷ್ಟೇ, ಬೇಬಿ ವೆಯ್ಟ್ ಎಲ್ಲ ಓಕೆ, ಅದಕ್ಕೋಸ್ಕರನೇ ನಾವು ಮಾಡಿಸ್ಕೋತಾ ಇರೋದು. ನನಗೆ ಈ ಹೋಟೆಲಲ್ಲಿ ಊಟ ಮಾಡಬೇಕು ಅಂತ ನಾನು ಸ್ವಲ್ಪ ದಿನದ ಹಿಂದೆ ಹೇಳಿದ್ದೆ, ಬಟ್ ನನಗೆ ಹೋಗೋಕ್ಕಾಗಿರಲಿಲ್ಲ ಅಲ್ಲಿಗೇ ಊಟ ಮಾಡೋಕ್ಕೆ, ಟ್ರಾವೆಲ್ ಮಾಡ್ತಿರ್ಲಿಲ್ಲಲ್ಲ ನಾನು. ಸೊ ಬೆಡ್ ರೆಸ್ಟಲ್ಲಿರೋ ಕಾರಣದಿಂದ ಇವತ್ತು ಹೆಂಗಿದ್ರು ಹಾಸ್ಪಿಟಲ್ ಹತ್ರ ಹೋಗಿದ್ವಿ, ಎಲ್ಲೇ 1 ಕಿಲೋಮೀಟರ್ ಹೋಗ್ಬಿಡೋಣ ಅಂತ ಪ್ರಮೋದ್ ಅವ್ರು ಹೇಳಿದ್ರು. ನೀನು ಏನೇನು ಆಸೆ ಇದೆ, ನೀನು ಇನ್ನು ಇರೋದೇ ಕೆಲವೇ ಟೈಮು ಗೈಸ್, ಡೇಸು ಅಲ್ಲ, ಟೈಮ್ನ ಎಣಿಸ್ತಾ ಇದೀಯ ನೀನು, ನಿನ್ಗೆ ಏನೇನು ಆಸೆ ಇದೆ ಎಲ್ಲನೂ ನೀನು ಈಡೇರಿಸ್ಕೊಂಬಿಡು, ಏನಾರು ತಿನ್ನಬೇಕು ಅಂದರೆ ತಿನ್ಕೊಂಬಿಡು, ಆಮೇಲೆ ಆಗಲ್ಲ ಅಂದ್ಕೊಂಡು ಕರ್ಕೊಂಡು ಹೋದರು. ಸೊ ಊಟ ಅಂತೂ ತುಂಬ ಚೆನ್ನಾಗಿತ್ತು. ನಂಗೆ ಬೆಂಗಳೂರಲ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು, ಬಟ್ ಇಲ್ಲಂತೂ ನನಗೆ ತೃಪ್ತಿ ಆಗೋಷ್ಟು ನಾನು ಊಟ ಮಾಡಿದೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ಊಟ. ಎಸ್ ಗೈಸ್, ಮನೆಗೆ ಬಂದ್ವಿ. ಎಲ್ಲ ಆಸೆನೂ ಮುಗಿಸ್ಕೊಂಡಿದ್ದೀನಿ, ಇದೊಂದು ಆಸೆ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು. ಸೊ ಅಲ್ಲಿ ಹೆಂಗಿದ್ರು ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಸೊ ಅದ್ರ ನಿಯರ್ ಏನು 1 ಕಿಲೋಮೀಟರು ಆ ಹೋಟೆಲ್ ಇದ್ದಿದ್ದು, ಅಲ್ಲೋಗಿ ಊಟ ಮಾಡಿಕೊಂಡು ಹಾಗೆ ನಾನು ಟ್ಯಾಬ್ಲೆಟ್ ತೊಗೋಬೇಕಿತ್ತು. ಯಾಕಂದರೆ ನನಗೆ 2 ಡೇಸಿಂದ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಾಯಿದೆ, ಮುಟ್ಟಿದ್ರೆ ಸಾಕು ಹೊಟ್ಟೆ ನೋವು ಬರ್ತಾಯಿದೆ. ಡಾಕ್ಟರು ನೀವು ಒಂದಿನ ತಡೆಯೋಷ್ಟಾರು ನಾನು ಮೆಡಿಷನ್ನ ಕೊಡ್ತೀನಿ ಅಂದ್ಬಿಟ್ಟು ಸೊ ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ. ಯಾಕಂದರೆ ಅವ್ರು ನನಗೆ ಚೆಕ್ ಮಾಡಿದಾಗ ಹೇಳಿದ್ರು, ನೀವು ತಡಿತೀರಾ, ಇನ್ನೊಂದಿನನಾದರೂ ತಡಿತೀರಾ ಅಂದ್ಕೊಂಡು ಕೇಳ್ತಾಯಿದ್ರು. ಆ್ಯಂಡ್ ಅನಸ್ತೇಷಿಯಾ ಕನ್ಸಲ್ಟೇಷನ್ ಕೂಡ ಮುಗೀತು. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಎಲ್ಲ ಮುಗೀತು, ಏನೇನಿದೆ ಏನೇನು ಪ್ರಾಬ್ಲಮ್ಸ್ ಇದೆ ನಮ್ಮಲ್ಲಿ ಎಲ್ಲನೂ ಕೇಳಿಕೊಂಡು ಒಂದು ಲಿಸ್ಟ್ ಮಾಡ್ತಾರೆ. ಮತ್ತು ನಾವು ಯಾವಾಗ ಅಡ್ಮಿಂಟ್ ಆಗ್ತೀವಿ ಅಂದರೆ ಬಿಫೋರ್ ಡೇ ನಾನ್ ವೆಜ್ ತಿನ್ನೋಂಗಿಲ್ಲ, ಆಮೇಲೆ ಲೈಟ್ ವೆಯ್ಟ್ ಫುಡ್ ತಿನ್ನಬೇಕು, 10 PM ಒಳಗಡೆ ಊಟ ಮಾಡಬೇಕು. ಸೊ ಅದೆಲ್ಲ ಒಂದಷ್ಟು ಗೈಡ್ಗಳನ್ನ ಮಾಡಿದ್ರು.
ಅದೆಲ್ಲ ಆದಮೇಲೆ ನಾವು ಮತ್ತೆ ಕೆಳಗಡೆ ಬಂದ್ವಿ. OT ಚೆನ್ನಾಗಿತ್ತು ಗೈಸ್, ನೋಡಿದೆ ಆಪ್ರೇಷನ್ ಥಿಯೇಟರ್ ಚೆನ್ನಾಗಿತ್ತು. ಇನ್ನು ಯಾರ್ದೋ ಆಪ್ರೇಷನ್ ನಡೀತಾ ಇತ್ತು ಆ್ಯಕ್ಚುಲಿ. ಅದೆಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಡಾಕ್ಟರ್, ಅನಸ್ತೇಷಿಯಾ ಡಾಕ್ಟರು. ಆಮೇಲೆ ಅವರೆಲ್ಲ ಹೇಳ್ತಾಯಿದ್ರು, ಇಂಜೆಕ್ಷನ್ ಕೊಟ್ಟಾಗ ನಿಮಗೆ ಫುಲ್ ಬೆಂಡಾಗಿ ಹೋಗ್ತೀರಾ, ನಿಮ್ಮ ಮೊದಲನೇ ಪಾಪನಲ್ಲೆಲ್ಲ ಗೊತ್ತಿರುತ್ತೆ ಅಲ್ವಾ, ಸೊ ಹಾಗೇನೆ ಇದು ಅಂತ ಹೇಳಿದ್ರು. ಅದೆಲ್ಲ ಮುಗಿಸ್ಕೊಂಡು ನಾವು ಡಾಕ್ಟರ್ ಹತ್ರ ಬಂದ್ವಿ. ಡಾಕ್ಟರು ಹೇಳಿದೆ ನಾನು, ನನಗೆ 2 ಡೇಸಿಂದ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾಯಿದೆ, ನನಗೆ ತಡೆಯೋಕೆ ಆಗ್ತಾಯಿಲ್ಲ ಅಂತಲೇ ಹೇಳಿದೆ ನಾನು. ಅದಕ್ಕೇ ಹಾಗೇ ಕಂಟ್ರೋಲ್ ಮಾಡಿಕೊಂಡೇ ಬರ್ತಾಯಿದ್ದೀನಿ, ಆಗಲಿಲ್ಲ ಅಂದ್ರೂ ಅಂತ ಪ್ರಮೋದ್ ಅವರು ಹೇಳಿದ್ರು. ತಡೀತಾ ಇದ್ದಾಳೆ 2 ಡೇಸಿಂದ ಅವಳು ಪೇಯ್ನ ಅಂತ. ಅದಕ್ಕೆ ಅವರು ನಾನು ಮೆಡಿಷನ್ ಹಾಕ್ತೀನಿ ಅಂದ್ಬಿಟ್ಟು ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ. 3 ಟೈಮು ನುಂಗೋದು. ನಂಗೆ ಅಲ್ಲೇ ತುಂಬ ಪೇಯ್ನ್ ಇತ್ತಲ್ಲ, ಅವರು ಹೊಟ್ಟೆಲ್ಲ ಚೆಕ್ ಮಾಡಿದಾಗ ಅವರೇ ಫುಲ್ ಶಾಕು, ತಡಿತೀರಾ ನೀವು, ಇಲ್ಲ ಅಡ್ಮಿಂಟಾಗಿ ಹೋಗ್ತೀರಾ ಅಂದ್ಕೊಂಡು. ಇಲ್ಲ ಇಲ್ಲ ತಡಿತೀನಿ, ಏನು ತೊಂದರೆ ಇಲ್ಲ ಅಂದ್ಬಿಟ್ಟು ಸೊ ನಾನೇ ಧೈರ್ಯ ಕೊಟ್ಟೆ. ಯಾಕಂದರೆ ನಾಳೆ ಸಂಕ್ರಾಂತಿ ಹಬ್ಬ ಇಟ್ಕೊಂಡು ಅಡ್ಮಿಂಟ್ ಆಗೋದೆಲ್ಲ ಚೆನ್ನಾಗಿರಲ್ಲ ಅಂತ ನನ್ನ ಒಪಿನಿಯನ್ನು. ಸೊ ಮತ್ತು ಈ ವರ್ಷ ನಾವು ಸಂಕ್ರಾಂತಿ ಹಬ್ಬನ ಮಾಡ್ತಾಯಿಲ್ಲ. ಹಬ್ಬದ ಪ್ರಿಪ್ರೇಷನ್ ಎಲ್ಲ ಹೇಗಿದೆ ಅಂದ್ಬಿಟ್ಟು ನಿನ್ನೆ ವಿಡಿಯೋಗೆ ಕಮೆಂಟ್ ಮಾಡಿದ್ರಿ. Because ನಾನು ಹಾಸ್ಪಿಟಲಲ್ಲಿ ಇದ್ದ ಕಾರಣದಿಂದ ನಾನು ಕಮೆಂಟ್ಗೆ ಯಾರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ಸಾರಿ. ಅದಕ್ಕೆ ಒಂದಷ್ಟು ಜನ ಗೊತ್ತಾಗಿದೆ ರಿಪ್ಲೈ ಮಾಡದೇ ಇದ್ದಾಗ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂದ್ರಿ, ಒಳ್ಳೇದಾಗಲಿ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ. ಇದೊಂದು ಹಬ್ಬ ದಿನ ಅಡ್ಮಿಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇ. ನೆಕ್ಸ್ಟ್ ವರ್ಷ ಹೆಣ್ಮಗು ಆದಮೇಲೆ ನಾವು ಚೆನ್ನಾಗಿ ಮಾಡೋಣ ಹಬ್ಬನ. ಹೆಣ್ಮಗು ಆದರೆ, ಗಂಡು ಮಗು ಆದರೆ ಏನು ಯೂಸ್ ಇಲ್ಲ ಸಂಕ್ರಾಂತಿ ಹಬ್ಬಕ್ಕೆ. ಹೆಣ್ಮಗು ಆದರೆ ಅದಕ್ಕೆ ಫ್ರಾಕೆಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡ್ಬೋದು. ಸೊ ನೋಡೋಣ, ಇನ್ನೂ ಸ್ವಲ್ಪ ದಿನದಲ್ಲೇ ಯಾವ ಮಗು ಅಂತ ಗೊತ್ತಾಗುತ್ತೆ. ಆ್ಯಂಡ್ ಡಾಕ್ಟರೆಲ್ಲ ಡೇಟೆಲ್ಲ ಕೊಟ್ಟಾಯಿತು. ಸೊ ಅಡ್ಮಿಂಟ್ ಆಗೋದೊಂದೇ ಬಾಕಿ. ತುಂಬ ಹ್ಯಾಪಿಯಾಗಿದ್ದೀವಿ. ಪ್ರಮೋದ್ ಅವರು ಫುಲ್ ಹ್ಯಾಪಿನಾ? ಫುಲ್ಲಾ?
Very very.
ಅವ್ರಿಗೆ ನನಗೆ ಪೇಯ್ನು ಫಸ್ಟ್ ಕಡಿಮೆ ಆಗ್ಬಿಡ್ಬೇಕು, ಅದೇ ಅವ್ರಿಗೆ ಮೊದಲು ಕಾಯ್ತಾ ಇರೋದು. ನನ್ನ ಕಾರಲ್ಲೂ ಕೂರೋಕ್ಕಾಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಜಾಸ್ತಿ ವಿಡಿಯೋ ಮಾಡಲಿಲ್ಲ ಕಾರಲ್ಲಿ. ಪ್ರಮೋದ್ ಅವ್ರಿಗೆ ನಿಧಾನಕ್ಕೆ ಬಿಡಿ ನಿಧಾನಕ್ಕೆ ಬಿಡಿ, ನಂಗೆ ಆಗ್ತಿಲ್ಲ ಆಗ್ತಿಲ್ಲ ಅನ್ನೋದೇ ಆಯಿತು. ಮನೆಗೆ ಬಂದ ತಕ್ಷಣ ಅವರು ಮೊದಲು ವಾಕ್ ಮಾಡು ಅಂತ ಹೇಳಿದ್ರು. ಆ್ಯಂಡ್ ಅಡ್ಮಿಷನ್ ಡೇಟು ಎಲ್ಲ ನನ್ನ ಫೈಲಲ್ಲಿದೆ, ಇದರಲ್ಲಿದೆ, ಫೈಲಲ್ಲೆಲ್ಲ ಬರೆದಿದ್ದಾರೆ. ಏನು ಊಟ ಮಾಡಬೇಕು, ಏನು ಎಷ್ಟು ಗಂಟೆಗೆ ಅಡ್ಮಿಂಟ್ ಆಗಬೇಕು, ಎಲ್ಲ ಪ್ರತಿ ಒಂದು ಡೀಟೇಲ್ಸು ಇದರಲ್ಲಿದೆ. ಸೊ ಆದಾಗ ನಿಮಗೆ ಅಪ್ಡೇಟ್ ಬರುತ್ತೆ.
ಆ್ಯಂಡ್ ಒಂದು ಸ್ವಲ್ಪ ದಿನ I think delay ಆಗ್ಬೋದೇನೋ ವೀಡಿಯೋ. ಡಿಲೇ ಆಗುತ್ತಾ ರೀ? ಅಪ್ಲೋಡ್ ಮಾಡ್ತೀಯಾ?
ಡಿಲೇ ಏನಾಗಲ್ಲ, ಅಪ್ಲೋಡ್ ಮಾಡಿ.
ಮಾಡ್ತೀಯಾ? ಡಿಲೇ ಏನಾಗಲ್ವಂತೆ, ಯಾಕಂದರೆ ಆ ಪ್ರಮೋದ್ ಅವ್ರಿಗೆ ಅಭ್ಯಾಸ ಆಗಿಬಿಡುತ್ತೆ ಇವಾಗ. ಸೊ ಏನಿಲ್ಲ, ಓಕೆ ಮಾಡ್ತೀನಿ ಅನ್ನಂಗಿದ್ದಾರೆ ಇವಾಗ. ಅದಕ್ಕೆ ನೆನ್ನೆನೂ ಅಷ್ಟೇ, ನಾನು ಇನ್ನೂ ಫ್ರೆಶ್ ಅಪ್ ಆಗಿರಲಿಲ್ಲ. ಓಕೆ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಮೊಬೈಲೆಲ್ಲ ತೊಗೊಂಡು ವೀಡಿಯೋ ಎಲ್ಲ ಮಾಡಿದರು. ಮೊದಲಾದರೆ ಕೇಳ್ತಿದ್ರು ಹೆಂಗೆ ಮಾತಾಡಬೇಕು ಹೆಂಗೆ ಅಂತ. ಇವಾಗ ನಾನು ಏನೂ ಕೇಳಲ್ಲ, ಫ್ಲೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ನನ್ನ ವೀಡಿಯೋಗಿಂತ ನಿಮಗೆ ಅವ್ರ ವೀಡಿಯೋನೇ ಇಷ್ಟ ಆಗ್ತಿದೆ. ಆ್ಯಂಡ್ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅವ್ರ ವಾಯ್ಸ್ ಕೂಡ ಕ್ಲಿಯರಾಗಿ ನಿಮ್ಗೆ ಅರ್ಥ ಆಗುತ್ತೆ. ಅಟ್ಲೀಸ್ಟ್ ನಾನು ಮಾತಾಡೋದು ಅರ್ಥ ಆಗಲ್ವೇನೋ ಕೆಲವೊಂದಷ್ಟು ಜನಕ್ಕೆ, ಬಟ್ ಪ್ರಮೋದ್ ಮಾತಾಡೋದು ಅರ್ಥ ಆಗುತ್ತೆ. ಮನೆಗೆ ಬಂದ ತಕ್ಷಣ ನನಗೊಂದು ಕಾದಿತ್ತು <laughs> ಪ್ರಮೋಷನ್ ಪ್ರಾಡಕ್ಟು. ತೋರಿಸಿರಿ, ಕೊಡು. ಇದು ಯೂಟ್ಯೂಬ್ಗೆಲ್ಲ
ಹೇರ್ ಕೇರ್.
ಕೊಡೋದು ಕ್ರೀಮ್ ಏನಿದು?
ಎಲ್ಲ ಹೇರ್ದೆ ಕಂಡೀಷ್ನರ್ ಇದು, ಒಂದು ಶಾಂಪೂ, ಒಂದು ಸಿರಮ್.
ನೋಡಿ ಗೈಸ್, ಇದೊಂದು ಬಂದು ಕೂತಿತ್ತು ನನಗೆ. ಇದನ್ನು ಇವತ್ತೇ ಮಾಡಿಬಿಡ್ತೀನಿ, because ನಂಗೆ ನಾಳೆ ಆಗಲ್ಲ, ಅದಕ್ಕೆ ಇವತ್ತೇ ಮಾಡಿಬಿಡ್ತೀನಿ ಇದು.
ಆಮೇಲೆ ಫ್ರೀ ಗಿಫ್ಟ್ ಬೇರೆ ಬಂದಿದೆ. ಸೊ ಇದೇನಂದರೆ, ಇದು ಈ ಪೇಪರ್ ಇದ್ರೊಳಗಡೆ ಸೀಡ್ಸ್ ಇರುತ್ತೆ, ಅದನ್ನು ಅರ್ದ್ಬಿಟ್ಟು ಹಾಕಿದ್ರೆ ಪಾಟ್ಗೆ ಗಿಡ ಬೆಳೆಯುತ್ತಂತೆ.
ಹೌದಾ? ಹೌದಾ, ನೈಸ್. ಹಾಕೋಣ
ಇದು ಫ್ರೀ ಗಿಫ್ಟ್ ಫ್ರಮ್ ಫ್ಲಿಕ್ಸ್.
ಇದೊಂದು ಇವತ್ತೇ ಮಾಡಿ ಮುಗಿಸ್ಬಿಡೋಣ ಪಮ್ಮಿ, ಕಣ್ಣೇನು ನೋಡ್ಕೊಂಬಿಡು. ಸೊ ಅದನ್ನು ಮಾಡಿಬಿಡ್ತೀನಿ ಕಣ್ಣು, because ನನಗೆ ಟೈಮು ಇಲ್ಲ, ಟೈಮ್ ಜಾಸ್ತಿನೂ ಇಲ್ಲ ನನಗೆ.
ನಾನು ಒಂದು ಸ್ವಲ್ಪ ಒಂದು ಒನ್ ಅವರ್ ಹೋಗಿ ಬರ್ತೀನಿ. ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡು ನೀನು ಈಗ, ಆಮೇಲೆ ಇದು ಮಾಡು.
ಇವತ್ತು ಇವತ್ತು ನಾಳೆ ಒಳಗಡೆ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಅದು ಅಷ್ಟೇ, ಆ ಬೆಡ್ನು ಕೂಡ ಮಾಡಿಬಿಡ್ತೀನಿ. ಆಮೇಲೆ ರೀಯೂಸಬಲ್ ಪ್ಯಾಂಪರ್ಸ್ ಬಂದಿದೆಯಲ್ಲ, ಸೊ ಅದನ್ನು ಮಾಡಿಬಿಡ್ತೀನಿ ಇವತ್ತು. ಇದನ್ನು ಮಾಡ್ತೀನಿ. ಸೊ ಬೇಗ ಅಪ್ರೂವ್ ಬಂದ್ಬಿಟ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟಿದೆ. ಪ್ರಮೋದ್ ಅವರು ಹೊರಗಡೆ ಹೋಗ್ತಿದ್ದಾರೆ ಇವಾಗ, ಅವ್ರು ಹೋಗ್ಬಿಟ್ಟು ಬರಲಿ. ಸೊ ನಾನು ರೆಸ್ಟ್ ಮಾಡ್ತೀನಿ. ಇದೇ ಬಟ್ಟೆಲ್ಲೇ ಪ್ರಮೋಷನ್ನ ಒಂದು ಮುಗಿಸ್ತೀನಿ, ಇನ್ನೊಂದು ಚೇಂಜ್ ಮಾಡಿ ಇನ್ನೆರಡನ್ನು ಮುಗಿಸೋಣ ಇವತ್ತು. ಆಮೇಲೆ ಹೆಂಗಾದರೂ ವಾಯ್ಸ್ ಓವರ್ನ ಕೊಡ್ಬೋದು. ಈ ಬೆಡ್ಡು ಅದು ಊದ್ಕೊಳ್ಳೋಕ್ಕೇ 6 ಅವರ್ ಬೇಕು ಗೈಸ್, ಅದು ಅದೇ ಪ್ರಾಬ್ಲಮ್ಮು.
ಮೋಸ್ಟ್ಲಿ ನಾಳೆನೇ ಮಾಡೋಕ್ಕಾಗೋದು.
ನಾಳೆನೇ ಮಾಡೋಕ್ಕಾಗೋದು ಇದು. ಡೈಪರು ಮತ್ತು ಇದನ್ನೇ ಇವೆರಡೂ ಇವತ್ತೇ ಮಾಡಿಬಿಡ್ತೀನಿ ನಾನು. ಸೊ ಬೆಟರ್ ಇವತ್ತು ಮಾಡಿದ್ರೇ ಬೆಟರ್, ಇಲ್ಲಾಂದರೆ ನನಗಾಗಲ್ಲ. ಇನ್ನು ಯಾವ ಪ್ರಮೋಷನ್ನು ಪೆಂಡಿಂಗ್ ಇಲ್ಲ, ಅವಾಗ ಆರಾಮಾಗಿರ್ಬೋದು. ಆಮೇಲೆ ವಾಯ್ಸ್ ಇಲ್ಲ ಅಂದರೆ ಟೆನ್ಷನ್ ಇರೋಲ್ಲ ನನಗೆ. ಎಸ್ ಗೈಸ್, ಪ್ರಮೋಷನ್ ಎಲ್ಲ ಮುಗಿಸ್ದೆ ಎರಡು, ಇನ್ನು ಎರಡು ಇದೆ. ಆ್ಯಕ್ಚುಲಿ ಅದು ಬಂದಿತ್ತಲ್ಲ ಫ್ಲಿಕ್ಸ್ ಬ್ರ್ಯಾಂಡು, ಅದು ಎರಡು ಪ್ರಮೋಷನ್ದು ಒಟ್ಟಿಗೆ ಕಳಿಸಿದ್ದಾರೆ. ಒಂದು ಮುಗಿಸ್ದೆ, ಹೇರ್ ವಾಶ್ ಎಲ್ಲ ಮಾಡಬೇಕಿತ್ತು, ಘಮ ಘಮ ಅಂತ ಇದೆ ಅದು. ಶಾಂಪೂ ಮತ್ತು ಹೇರ್ ಕಂಡೀಷನರ್ ಕಳಿಸಿದ್ರು, ಇನ್ನೊಂದೇನೋ ಸಿರಮ್ ಕಳಿಸಿದ್ದಾರೆ. ಸೊ ಅದನ್ನು ಇವಾಗ ಮಾಡೋಕ್ಕಾಗಲ್ಲ ನಾನು.
ನಾಳೆ ಮಾಡೋಣ, ಇದು ಅಪ್ರೂವ್ ಬಂದು ಅಪ್ಲೋಡ್ ಆದಮೇಲೆ ಅದನ್ನು ಮಾಡೋಣ ಅಂದ್ಬಿಟ್ಟು ಮಾಡಿಲ್ಲ. ಇನ್ನೊಂದು ಎಮಮ್ಮ ಡ್ರೆಸ್ ಕೊನೆಗೆ ಅದು ಓಪನ್ ಮಾಡೋಕ್ಕಾಗಲಿಲ್ಲ. ನನಗೆ ಸಿಕ್ಕಾಪಟ್ಟೆ ಪೇಯ್ನ್ ಇರೋದ್ರಿಂದ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು 4 ಡ್ರೆಸ್ ಚೇಂಜ್ ಮಾಡಿ ಮಾಡಿ ಕೊನೆಗೆ ಇದಕ್ಕೆ ಬಂದೆ ನಾನು. ಅದು ಹೇರ್ ವಾಶ್ ಮಾಡೋದು ತೋರಿಸ್ಲೇಬೇಕಿತ್ತು ಅಂದ್ಬಿಟ್ಟು ಮಾಡಿದ್ದೆ. ಆ್ಯಂಡ್ ಇಷ್ಟೊತ್ತು ಗಂಟೆ ಒಬ್ಳ ಜೊತೆ ಜಗಳ ಆಡಿ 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 ಸಾಕಾಯಿತು ಗೈಸ್. ಏನು ಮಾಡಿದಾಳೆ ಅಂದರೆ ಅಕ್ಕ, ನಾವು ನಮಗೆ ಪಾಪ ಪ್ರಮೋಷನ್ ಅವರು ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ಕೊಂಡಿರ್ತಾರೆ, ನಾವು ಅದಕ್ಕೆ ನಿಯತ್ತಾಗಿ ಮಾಡಿರ್ತೀವಿ. ತಾನು ಅದನ್ನೆಲ್ಲ ಇದು ಮಾಡಿಬಿಟ್ಟು ಹೈಡ್ ಮಾಡಿಬಿಟ್ಟು ತನ್ನ ನಂಬರ್ ಹಾಕ್ಕೊಂಡು ತನ್ನ ಹಾಕ್ಕೊಂಡು ನನ್ನ ವೀಡಿಯೋ ಹಾಕ್ಕೊಂಡ್ಬಿಟ್ಟಿದ್ದಾಳೆ ಪ್ರಮೋಷನ್ದು. ಸರಿ ಹೋಗ್ದೋ ನಾನು ಪ್ರಮೋದ್ ಅವರು ಸೇರಿ ತಪ್ಪು ಮಾಡಿನೂ ಬಹಳ ಎಗರಾಡ್ತಾಯಿದ್ಲು. ಸೊ ನಾನೇನಿಲ್ಲ ಫ್ರಾಡ್ ಅಂತ ಹಾಕ್ಬಿಟ್ಟು ರಿಪೋರ್ಟ್ ಅಂತ ಹೊಡೆದ್ರೆ ಅವಳು ಇನ್ನೊಂದು ಅಕೌಂಟು ಅವಳು ಕ್ರಿಯೇಟೇ ಮಾಡೋಕ್ಕಾಗ್ಬಾರ್ದು, ಆ ಕೆಲಸ ಮಾಡ್ತಾಯಿದ್ದೆ. ಸರಿಯಾಗಿ ಉಗ್ದಿದ್ದೀವಿ ಗೈಸ್, ಕೆಟ್ಟ ಕೆಟ್ಟ ವರ್ಡ್ಸಲ್ಲೇ ಉಗ್ದಿದ್ದೀವಿ. ಮತ್ತು ಏನು ಮುಚ್ಚಿಟ್ಕೊಳ್ಳೋದು, ಕೆಟ್ಟ ಕೆಟ್ಟ ವರ್ಡ್ಸೆಲ್ಲ ಚೆನ್ನಾಗಿ ಉಗ್ದೆ ತಾಕಿ ಇಬ್ಬರೂ. ನಾನೇ ಪ್ರಮೋದವ್ರು ಅಷ್ಟೊಂದು ಮಾತಾಡಲ್ಲ, ನಾನಂತೂ ಹೆವಿ ಬ್ಯಾಡ್ ವರ್ಡ್ಸಲ್ಲಿ ಉಗ್ದಿದ್ದೀನಿ ಅವಳಿಗೆ. ಆಮೇಲೆ ಹೇಳ್ತಾಳೆ ನಾನು ಹಾಕೇ ಇಲ್ಲ, ಮಾಡೇ ಇಲ್ಲ, ನೀವು ಯಾರು ನಂಗೆ ಗೊತ್ತೇ ಇಲ್ಲ, ಭೂಮಿಕಾ ಪ್ರಮೋದ್ ಅಂದರೆ ಯಾರು ಗೊತ್ತಿಲ್ಲ ಅಂತಾಳೆ. ಚೆನ್ನಾಗಿ ಟ್ಯಾಗ್ ಮಾಡಿದಾಳೆ ನನ್ನ ಅಕೌಂಟ್ಗೆ. ಸರಿಯಾಗಿ ಇಷ್ಟೊತ್ತುವರೆಗೂ ಅವಳಿಗೆ ಇಳಿಸಿದ್ದಾಯಿತು. ಅವಳು ಏನಾರು ಇನ್ನೊಂದು ರಿಪ್ಲೈ ಮಾಡಿದ್ರು ಅವಳ ನಂಬರ್ ಹಾಕಿ ಸರಿ ಉಜ್ಜೋಣ ಅಂದ್ಕೊಂಡೆ. ಬಟ್ ಅಕ್ಕ ಎಚ್ಚೆತ್ಕೊಂಡ್ಲು. ಇನ್ನೊಂದು ಮೆಸೇಜ್ ಮಾಡಿದ್ರು ಅವಳ ಅಕೌಂಟ್ ಸ್ಕ್ರೀನ್ಶಾಟು, ಅವಳ ID ಎಲ್ಲನೂ ತೊಗೊಂಡು ಒಂದು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಮಾಡೋಣ ಸರಿಗೆ ಅವಳಿಗೆ ಅಂದ್ಬಿಟ್ಟು ನಂಬರೆಲ್ಲ ಇಟ್ಕೊಂಡಿದ್ದೀನಿ. ಸೊ ಯಾರೇ ಆದರೂ ಅಷ್ಟೇ, ಯಾರ ವೀಡಿಯೋನು ಯಾರೂ ಹಾಕೊಳ್ಳೋ ಅಧಿಕಾರ ರೈಟ್ಸ್ ಯಾರಿಗೂ ಇಲ್ಲ. ಪಾಪ ಅವ್ರಿಗೂ ನಮಗೆ 7,000 8,000 ಪೇ ಮಾಡಿರ್ತಾರೆ ಗೈಸ್ ಪರ್ ವೀಡಿಯೋಗೆ. ಪಾಪ ಅವ್ರಿಗೆ ಅದು ಎಫೆಕ್ಟ್ ಆಗುತ್ತೆ. ಈ ಇಂಥ ಕಚಡಗಳು ಇರ್ತಾರಲ್ಲ ಇವ್ರುಗಳಿಂದ ಅವ್ರಿಗೆ ಎಫೆಕ್ಟ್. ಅವ್ರು ಎಷ್ಟು ಕಷ್ಟಪಟ್ಟು ನಮಗೆ 8,000 ಹಾಕಿರ್ತಾರೆ, ಈಸಿಯಾಗಿ ಎತ್ತಾಕೊಂಬಿಡೋದು ಇವಳು ನೋಡಿ ಎಷ್ಟು ಚೆನ್ನಾಗಿ. ಅದಕ್ಕೆ ನನಗೆ ಇನ್ನೊಬ್ಬರು ಮೋಸ ಆಗಬಾರ್ದು ಅಂದ್ಬಿಟ್ಟು ಚೆನ್ನಾಗಿ ಇಳಿಸ್ತು ನಮ್ಮ ವೀಡಿಯೋನ ಡಿಲೀಟೆಲ್ಲ ಮಾಡಿಸಿದ್ವಿ ಇಷ್ಟೊತ್ತವರೆಗೂ. ನೋಡ್ತಾ ಇದ್ದೀನಿ ಇನ್ನೊಂದು ನನ್ನ ಐಡಿನಲ್ಲಿ, ಬಿಸ್ನೆಸ್ ಐಡಿನಲ್ಲಿ ನೋಡ್ಕೊತಾ ಇದ್ದೀನಿ, ಏನಾರು ಹಾಕಿ ಇರ್ತಾಳ ಏನು ಅಂದ್ಬಿಟ್ಟು. ನಂಬರೆಲ್ಲ ಅದೇನಿಲ್ಲ, ಆರಾಮಾಗಿ ಸೈಬರ್ ಕ್ರೈಮ್ ಕಂಪ್ಲೇಂಟ್ ಮಾಡಿದ್ರೆ ಆರಾಮಾಗಿ ಅವಳು ಕಮ್ಮಿಯಿಂದ ನಿಂತಿರ್ತಾಳೆ ಅಷ್ಟೇ. ಬೇರೆಯವ್ರ ಫೋಟೋ ವೀಡಿಯೋಸ್ನ ಮಿಸ್ಯೂಸ್ ಮಾಡೋಂಗಿಲ್ಲ ರೂಲ್ಸ್ ಪ್ರಕಾರ. ಆ್ಯಂಡ್ ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. ಪ್ರಮೋದ್ ಅವರೇನೋ ಅಡುಗೆ ಮಾಡ್ತಾಯಿದ್ದಾರೆ ನನಗೆ, ತಿಂದ್ಬಿಟ್ಟು ಮಲ್ಕೊಳ್ಳೋದನ್ನೇ ರೆಸ್ಟಲ್ಲಿರ್ಬೇಕು ನಾನು ಇವತ್ತು ನಾಳೆ. ಏನೋ ಅಷ್ಟೊಂದೇನು ರೆಡಿ ಆಗಲ್ಲ ನಾಳೆನೂ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.